ಇನ್ನು ನಟ ಸುದೀಪ್ ಅವರ ಬಗ್ಗೆ ಬರ್ತದೆ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ಅತಿ ದೊಡ್ಡ ಕಣ್ಣೀರ ಸುದ್ದಿ ಮತ್ತು ಅವರಿಗೆ ತೀವ್ರದ ಹೃದಯಘಾತವಾಗಿ ಇದೀಗ ಕೊನೆಯ ಸೆಳೆದಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾರಂಥದ್ದು. ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ಅದ್ಭುತವಾದ ನಟ ಇದೀಗ 38ನೇ ವಯಸ್ಸಿನಲ್ಲಿ ಹೃದಯಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ. ಇನ್ನು ಶೂಟಿಂಗ್ನ ಮುಗಿಸಿಕೊಂಡು ಬಂದು ಮಲಗಿದಂಥ ಸಂದರ್ಭದಲ್ಲಿ ಹೃದಯಘಾತವಾಗಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಇವರು ಹಾಗಾದ್ರೆ ಯಾರು ಅಂತ ನೋಡ್ತಾ ಬಂದರೆ ಭೋಜ್ಪುರಿ ನಾಯಕ ನಟ ಆದಂಥ ಸುದೀಪ್ ಪಾಂಡೆ ಅವರು ಇದೀಗ ಕೊನೆ ಸೆಳೆದಿರುವಂಥ ನಾಯಕ ನಟ ಅಂತ ಹೇಳಲಾಗುತ್ತೆ. ಅವರು ಸುದೀಪ್ ಪಾಂಡೆ ಸುಮಾರು 75ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕನಾಗಿ ಪಾತ್ರದಲ್ಲಿ ಕೂಡ ಗುರುತಿಸಿಕೊಂಡಿರೋರು. ಹ್ಯಾಂಡ್ಸಮ್ ಸ್ಟಾರ್ ಅಂತಲೇ ಭೋಜ್ಪುರಿಯಲ್ಲಿ ಹೆಸರು ಕೂಡ ಮಾಡಿದ್ದರು. ಇನ್ನು ಮರಾಠಿ ಸಿನಿಮಾಗಳಲ್ಲಿ ಅತಿ ಹೆಚ್ಚಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಸುದೀಪ್ ಪಾಂಡೆ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಸದ್ಯ ಪತ್ನಿ ಮತ್ತು ಅವರ ಮಗಳ ಒಬ್ಬಳ ಮಗಳನ್ನು ಕೂಡ ಬಿಟ್ಟು ಅಗಲಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾರಂಥದ್ದು. ಸಡನ್ನಾಗಿ ಈ ಥರ ಹೃದಯಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಅಭಿಮಾನಿಗಳಲ್ಲಿ ಒಂದು ಕ್ಷಣ ಈಗ ದೊಡ್ಡ ಮಟ್ಟಿಗೆ ಶಾಕ್ ಉಂಟಾಗಿದೆ. ಸುದೀಪ್ ಪಾಂಡೆ ಅವರು ತುಂಬಾ ಅದ್ಭುತವಾದಂಥ ಮನಸ್ಸಿರಂಥ ನಾಯಕ ನಟ ಅಂತ ಕೂಡ ಹೇಳಲಾಗುತ್ತೆ. ಸಾಕಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ.